ಸರಿ, ಹೇಳಿ.
ನವಲಗುಂದ ತಾಲೂಕಿನ ನವಲಗುಂದ ಪಟ್ಟಣದಲ್ಲಿ ಸುಮಾರು 1 ಕೆಜಿಯ 100 ಪ್ಯಾಕೆಟ್ ಅನ್ನಭಾಗ್ಯ ಯೋಜನೆಯಡಿ ವಿತರಿಸಬೇಕಾದಂತಹ ಬೇಳೆಯನ್ನು ನೆಲದಲ್ಲಿ ಹುಗಿದಿಟ್ಟದ್ದು ಅಂತ ನ್ಯೂಸ್ನಲ್ಲಿ ದಿನಪತ್ರಿಕೆಯಲ್ಲಿ ನಾನು ಇವತ್ತು ಓದಿದೆ. ಬಟ್ ನಮಗೆ ಅನ್ನಭಾಗ್ಯ ಯೋಜನೆಯಡಿ ತೊಗರಿ ಬೇಳೆಯನ್ನು ವಿತರಿಸಿದ್ದು 1920-20ರಲ್ಲಿ. ಸೊ 19-20ರಲ್ಲಿ ಏನಾದರೂ ಎಕ್ಸ್ಪೈರಿ ಆದದ್ದನ್ನು ಸರಿಯಾದ ವೇನಲ್ಲಿ ಅದನ್ನು ಡಿಸ್ಪೋಸ್ ಮಾಡಬೇಕಾಗಿತ್ತು. ಅದನ್ನು ಮೋಸ್ಟ್ಲಿ ಡಿಸ್ಪೋಸ್ ಮಾಡಿರಲಿಕ್ಕಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಎಕ್ಸ್ಪೈರ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆದಾಗ್ಯೂ ತಹಸೀಲ್ದಾರ್ ಕಡೆಯಿಂದ ಅದರ ಬಗ್ಗೆ ಒಂದು ತನಿಖೆಯನ್ನು ಮಾಡಿ ವರದಿಯನ್ನು ತಗೊಂಡು ತಮಗೆ ತಿಳಿಸ್ತೀನಿ.